ನಾವು ಅಲ್ಲಿಂದ ತೊಗೊಂಬರ್ಲಿಕ್ಕೆ ಅಂತ ನಮ್ಮ ಹತ್ರ ಏನಿರಲಿಲ್ಲ, ಏನಿದ್ರೂ ನಾವು ಕೊಟ್ಟು ಬಂದಿದ್ದು, ಅಂದರೆ ಶ್ರಮದಾನವನ್ನು ಕೊಟ್ಟು ಬಂದಿದ್ದು. ಕೆಲಸ ಮಾಡಲಿಕ್ಕೆ ನಾವು ಹೋಗಿದ್ವಿ, ಶ್ರಮದಾನ ಮಾಡಲಿಕ್ಕೆ, ಕರಸೇವೆ ಮಾಡಲಿಕ್ಕೆ ಅಂತೇಳಿ ನಾವು ಹೋಗಿದ್ವಿ. ಹಾಗಾಗಿ ಅಲ್ಲಿಂದ ತೊಗೊಂಬರೋದಕ್ಕಿಂತಲೂ ಹೆಚ್ಚು ನಮಗೆ ಜೀವ ರಕ್ಷಣೆ ಮಾಡಿ ಬರುವಂಥದ್ದೇ ಒಂದು ಹರಸಾಹಸ ಆಗಿತ್ತು. ಯಾಕಂದರೆ ಅಯೋಧ್ಯೆಯಿಂದ ಸಾಕಷ್ಟು ರೈಲುಗಳ ಸಂಖ್ಯೆ ಇರಲಿಲ್ಲ ಆವತ್ತಿನ ದಿವಸ. ನಮಗೆ ಹೇಗೆ ಆಗಿತ್ತು ಅಂತಂದರೆ, ಹಿಂದಿನ ದಿವಸ ಅಲ್ಲಿ ಯಾವುದು ಬಾಬ್ರಿ ಮಸೀದಿ ಅತಿಕ್ರಮಣ ಮಾಡಿರುವಂಥ ಮಸೀದಿ ಏನಿತ್ತು, ಆ ಮಸೀದಿ ಕೆಡವಲಾಗಿತ್ತು. ಆ ಮಸೀದಿ ಕೆಡವಿದ ನಂತರ ಕಲ್ಯಾಣ್ ಸಿಂಗ್ ರಾಜೀನಾಮೆ ಕೊಟ್ಟಿದ್ದರು. ಆ ರಾಜೀನಾಮೆ ಕೊಟ್ಟಾಗ ನಮ್ಮಲ್ಲಿ ಎಲ್ಲ ನಮ್ಮ ಹಿರಿಯರು, ನಾವು ಅವಾಗ ತುಂಬ ಚಿಕ್ಕವರು, ಸುಮಾರು ಒಂದು 25ರಿಂದ 30 ವರ್ಷದ ಒಳಗೆ, 25 ವರ್ಷ ಇರ್ಬೋದು ಬಹುಶಃ, 25 ವರ್ಷ ವಯಸ್ಸು. ಆ ಸಂದರ್ಭದಲ್ಲಿ ಹಿರಿಯರೆಲ್ಲ ಸೇರಿಕೊಂಡು ಒಂದು ಮೀಟಿಂಗ್ ಮಾಡಿದರು. ಹೇಗೆ ನಾವು ನಮ್ಮೂರನ್ನ ರಕ್ಷಣೆ ಮಾಡಲಿಕ್ಕೆ, ಅಂದರೆ ರಾಮ್ಲಲ್ಲಾನ ಗುಡಿಯನ್ನು ಸಂಪೂರ್ಣ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ರೆಡಿಯಾಗಿತ್ತು. ಹೇಗೆ ಪ್ಲ್ಯಾನ್ ರೆಡಿಯಾಗಿತ್ತು? ಬಹುಶಃ ನಾನು ಅದನ್ನ ಡಿಸ್ಕ್ಲೋಸ್ ಮಾಡಬೇಕು ಬೇಡ ನನಗೆ ಗೊತ್ತಿಲ್ಲ. ಯಾಕಂದರೆ ನಾಳೆ ದಿವಸ ನಮ್ಮ ಮಂದಿರ ಆಗ್ತಾ ಇದೆ, ಹಾಗಾಗಿ ಈಗ ನಾವು ಡಿಸ್ಕ್ಲೋಸ್ ಮಾಡೋದ್ರೊಳಗೆ ಯಾವುದೇ ತಪ್ಪಿಲ್ಲ ಅಂತೇಳಿ ನನಗೆ ಅನಿಸುತ್ತೆ. ಅಂದರೆ ನಮ್ಮ ಪ್ಲ್ಯಾನ್ಗಳು, ನಮಗೆ ಬಂದಿರುವಂಥ ಮಾಹಿತಿಗಳ ಪ್ಲ್ಯಾನ್ಗಳನ್ನು ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಏನಾಗಿತ್ತು, ನಾವು 3 ಸುತ್ತಿನ ಒಂದು ಕೋಟೆಯನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಒಂದು ಪ್ಲ್ಯಾನ್ ಆಯಿತು. 3 ಸುತ್ತಿನ ಕೋಟೆ ಅಂದರೆ ಹೇಗೆ? ಮೊದಲು ಮಿಲ್ಟ್ರಿ ಬರಬೇಕಾದ್ರೆ ಹೇಗೆ ಬರಬೇಕು ಅಂತೇಳಿ ರಸ್ತೆ ಮೂಲಕ ಮಿಲ್ಟ್ರಿ ಬರುತ್ತೆ. ಮಿಲ್ಟ್ರಿ ಬಂದಾಗ ನಾವು ಏನು ಮಾಡಬೇಕು? ರಾಮಲಲ್ಲಾನ ಗುಡಿ ಕಟ್ಟುವ ಪೂರ್ಣ ಆಗುವವರೆಗೆ ನಾವು ಅದನ್ನು ರಕ್ಷಣೆ ಮಾಡಬೇಕು. ಹೇಗೆ ರಕ್ಷಣೆ ಮಾಡಬೇಕು? ಮೊದಲನೇ ಸುತ್ತಿನಲ್ಲಿ ಒಂದು ತಾಯಿಗೆ ಕನಿಷ್ಠ 6 ಜನರಕ್ಕಿಂತ ಹೆಚ್ಚಿನ ಮಕ್ಕಳು ಯಾರ್ಯಾರಿಗಿದ್ದಾರೆ ಅಂತೇಳಿ ನಾವೆಲ್ಲರೂ ಒಂದೊಂದು ಒಂದೊಂದು ಟೆಂಟಲ್ಲಿದ್ದೀವಿ. ಮಹಾರಾಷ್ಟ್ರದವ್ರದ್ದು ಒಂದು ಟೆಂಟು, ನಮ್ಮಲ್ಲಿದ್ದು ಒಂದು, ಕರ್ನಾಟಕದವ್ರದ್ದು ಒಂದು ಟೆಂಟು, ಇನ್ನೊಬ್ರದ್ದು ಒಂದು ಟೆಂಟು, ಹೀಗೆ ಬೇರೆ ಬೇರೆ ಟೆಂಟ್ಗಳಲ್ಲಿ ನಾವು ದಿನ ಕಳೀತಾ ಇದ್ವಿ. ಸುಮಾರು ಒಂದು 12ರಿಂದ 15 ದಿನ ನಾವು ಅಲ್ಲಿ 12 ದಿನ ಇನ್ನೂ ಇರಬೇಕಾಗಿತ್ತು ಅಯೋಧ್ಯೆಯಲ್ಲಿ ನಾವು ಹೋದ ದಿವಸದಿಂದ. ಹಾಗೆ ಇರುವಾಗ ಮೊದಲನೇ ಮಾಹಿತಿ ಬಂದಿದ್ದು ನಿಮಗೆ 6 ಮಕ್ಕಳಕ್ಕಿಂತ ಹೆಚ್ಚಿದ್ದವರು ಯಾರಿದ್ದಾರೆ ಅನ್ನೋದು ಒಂದು ಲಿಸ್ಟ್ ರೆಡಿ ಆಯಿತು. ಆಮೇಲೆ ಅವ್ರ ಹತ್ರ ನಮ್ಮ ಹತ್ರ ಎಲ್ಲ ಕೇಳಿದರು, ಒಂದು ವೇಳೆ ನಿಮ್ಮನ್ನು ಆಯ್ಕೆ ಮಾಡಿದರೆ ನೀವು ನಿಲ್ಲಿಕ್ಕೆ ತಯಾರಿದ್ದೀರಾ, ರಕ್ಷಣೆಗೆ ನಿಲ್ಲಿಕ್ಕೆ ತಯಾರಿದ್ದೀರಾ ಮೊದಲನೇ ಕೋಟೆನಲ್ಲಿ ಅಂತೇಳಿ. ಇಲ್ಲ, ಆಯಿತು, ನಾವು ತಯಾರಿದ್ದೀವಿ. ಈಗ ನಮ್ಮ ದೇಶಕ್ಕೆ ರಾಮನೇ ನಮ್ಮನ್ನು ಕೇಳ್ತಾ ಇದ್ದಾನೆ, ಏ ಬಾ ನೀನು ನನ್ನ ಸೇವೆ ಮಾಡು ಅಂತ ಕೇಳ್ತೇನೆ, ನಾನು ಬರೋದ್ರೊಳಗೆ ಏನು ತಪ್ಪಿದೆ? ನಮ್ಮ ಮನೇಲಿ ನಾವು ನಮ್ಮ ತಾಯಿಗೆ ನಾವು 8 ಜನ ಮಕ್ಕಳಿದ್ದೇವೆ. ಏ ರಾಮನಿಗೋಸ್ಕರ ನಾವು ಒಬ್ಬರೇನು, ಎಷ್ಟೊಂದು ಜನ ಇಡೀ ಶತಮಾನಗಳ ಕಾಲ ಲಕ್ಷಾಂತರ ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ನಾವು ಏನಾದರೂ ಮಡಿದವರ ಸಂಖ್ಯೆ ಕೇಳಿದರೆ ನಮಗೆ ನೆನಪೇ ಇಲ್ಲ. ಬರೀ ಪಾಕಿಸ್ತಾನದಿಂದ ನಮ್ಮಲ್ಲಿಗೆ ಬಂದವರು 1.75 ಲಕ್ಷ, 1,75,000 ಜನ ಸತ್ತು ಹೆಣಗಳನ್ನು ಅವರು ಬೋಗಿನಲ್ಲಿ ಹಾಕಿ ಕಳಿಸಿದ್ದಾರೆ. ಆ ಲೆಕ್ಕದಲ್ಲಿ ನಮ್ಮ ಇದ್ರೊಳಗೂ ಹಾಗೇನೆ. ಈಗ ಯಾವಾಗ ಬಾಬ್ರಿ ಮಸೀದಿ ನಿರ್ಮಾಣ ಆಯಿತು ಆವಾಗಲೂ 1.5 ಲಕ್ಷ ಜನರನ್ನು ಕೊಂದಾಕಿದ್ದಾರೆ ಮೀರ್ಬಾಕಿ ಆ ಒಂದು ಮಂದಿರ ಒಡೆದಲ್ಲಿ ಮಸೀದಿ ಕಟ್ಟಬೇಕಾದ್ರೆ. ಆ ಒಂದು ವಿಚಾರನ ಮನಗಂಡಾಗ ನಾವೆಲ್ಲ ಯಾವ ಲೆಕ್ಕ ಇದ್ದೇವೆ, ಆಯಿತು ಸರಿ ನಡೀರಿ ಹೋಗೋಣ ಅಂತ ಹೇಳಿಬಿಟ್ಟು ನಾವು ಕೂಡ ಆಯಿತು, ನನ್ನ ಹೆಸರು ಕೂಡ ನಾವು ಆ ಯಾವುದು ಬಲಿದಾನ ಆಗಬೇಕೋ ಆಯಿತು ನಾನು ತಯಾರಿದ್ದೇನೆ, ಆಯಿತು ನಮ್ಮ ಹೆಸರು ಕೊಡಿ ಅಂಥೇಳಿ. ಹಾಗೆಯೇ ನಾವು ಕೂಡ ಒಂದೊಂದು ಸುತ್ತಿನ ಕೋಟೆಯಲ್ಲಿ ನಿಂತ್ಕೊಂಡ್ವಿ. ಆದರೆ ಅಷ್ಟೊತ್ತಿಗೆ ನಮಗೆ ಬೇರೆ ಬೇರೆ ರೀತಿಯ ಮಾಹಿತಿಗಳು ಬರಲಿಕ್ಕೆ ಶುರುವಾಗಿತ್ತು. ಆಗಲೇ ಎಲ್ಲ ಪೊಲೀಸರು ಕೂಡ ಅವರೆಲ್ಲ ಯಾರ್ಯಾರು ರೈಫಲ್ ಇಟ್ಕೊಂಡಿದ್ರು ಅವರೆಲ್ಲ ವಾಪಸ್ ಹೋದರು, ಎಲ್ಲ ಮಿಲ್ಟ್ರಿ ಬಂದಿತ್ತು. ಆದರೆ ಅವರಿಗೆ ಒಂದು ಆದೇಶ ಇತ್ತು, ಯಾರಿಗೂ ಗುಂಡನ್ನು ಹೊಡಿಬಾರ್ದು, ಯಾವ ಕರಸೇವಕನಿಗೂ ಗುಂಡು ಹೊಡಿಬಾರ್ದು ಅನ್ನುವಂಥ ಆದೇಶ ಅವತ್ತು ಇವರಿಗೆ ಬಂದಿತ್ತು, ನಮ್ಮ ಮಿಲ್ಟ್ರಿಗೆ ಬಂದಿತ್ತು ಅನ್ನೋ ಮಾಹಿತಿ ನನಗಿದೆ. ಹಾಗಾಗಿ ನಮ್ಮ ಏನೊಂದು ಟೈಟ್ ಸೆಕ್ಯೂರಿಟಿ ಅಂದರೆ ಮೂರು ಸುತ್ತಿನ ಕೋಟೆ ಇತ್ತು, ಆ ಮೂರು ಸುತ್ತಿನ ಕೋಟೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಕೊನೆಯಲ್ಲಿ. ಆದರೆ ನಮ್ಮ ಕೋಟೆ ನಿರ್ಮಾಣ ಏನಾಗಬೇಕು ಅದಾಗಿತ್ತು. ಆದರೆ ಆ ಸಂದರ್ಭ ಬಂದ ಹಾಗೆ ಅಂದರೆ ಕಡಿಮೆ ಕಡಿಮೆ ಸಂದರ್ಭದಲ್ಲಿ ಕೊನೆಯ ಸಂದರ್ಭದಲ್ಲಿ ಏನಾಯಿತು, ಯಾವಾಗ ರಾಮಲಲ್ಲನ ಗುಡಿ ನಿರ್ಮಾಣ ಆಯಿತು, ಆ ನಿರ್ಮಾಣ ಆದ ನಂತರ ತಕ್ಷಣ ಎಲ್ಲರಿಗೂ ಸೂಚನೆ ಕೊಟ್ಟರು, ನಿಮಗೆ ಯಾವ ಯಾವ ವಾಹನಗಳು ಸಿಕ್ತು, ನೀವು ಯಾವುದೇ ರೈಲನ್ನು ಕಾಯಬೇಡಿ, ಯಾವ ವಾಹನ ಸಿಕ್ತು ನಿಮ್ಮ ಊರಿಗೆ ಹೊರಡಲಿಕ್ಕೆ, ನಿಮ್ಮ ಬಾಂಧವರಿಗಾಗಿ ನೀವು ಕಾಯಬೇಡಿ, ನಿಮ್ಮ ಗುಂಪಿನವರಿಗೆ ಕಾಯಬೇಡಿ, ನೀವು ಇಲ್ಲಿಂದ ಹೊರಡಬೇಕು, ಮೊದಲು ನೀವು ಅಯೋಧ್ಯೆಯಿಂದ ನೀವು ಹೊರಗಡೆ ತೆರಳಬೇಕು ಅನ್ನುವಂಥ ಒಂದು ಮಾಹಿತಿ ಬಂತು. ತಕ್ಷಣ ನಮಗೆ ನಮ್ಮ ಜೊತೆಲಿದ್ದಾರೆ ಇಲ್ಲ ಅವನ್ನೆಲ್ಲ ನಾವು ಕೇಳಲಿಲ್ಲ, ತಕ್ಷಣ ಅಲ್ಲಿಂದ ಹೊರಗಡೆ ಬಂದುಬಿಟ್ವಿ. ಅಲ್ಲಿಂದ ಬರುವಾಗ ನಾವು ಯಾವುದು ತರಬೇಕಾದ ವ್ಯವಸ್ಥೆನೇ ಇರಲಿಲ್ಲ, ಇಡೀ ಕರ್ಫ್ಯೂ ಇತ್ತು, ಇಡೀ ದೇಶದಲ್ಲೇ ಕರ್ಫ್ಯೂ ಇತ್ತು. ಹಾಗಾಗಿ ನಾವು ಯಾವುದೇ ತರಬೇಕಾದ ವ್ಯವಸ್ಥೆನೇ ಇರಲಿಲ್ಲ ಆ ಸಂದರ್ಭದಲ್ಲಿ ನಮಗೆ.
ಸರ್, ಇವಾಗ ಮೈಸೂರು ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ರಾಮಲಲ್ಲ ಮೂರ್ತಿ ಆಗಿರ್ಬೋದು, ಅದನ್ನು ಕೆತ್ತದಂಥ ಶಿಲ್ಪಿ ಮೈಸೂರಿನವರು, ಅದಕ್ಕೆ ಆಯ್ಕೆಯಾದಂಥ ಕಲ್ಲು ಕೂಡ ಮೈಸೂರದು. ಈ ಒಂದು ನಂಟಿಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಅದು ನಾವು ಮೈಸೂರು ಅನ್ನೋದಕ್ಕಿಂತ ಕರ್ನಾಟಕ ಅನ್ನುವಂಥದ್ದು ಬಹುಶಃ ಶ್ರೀರಾಮನಿಗೆ ಅತೀ ಆಪ್ತವಾದ ಒಂದು ಪ್ರದೇಶ ಅಂಥೇಳಿ ನಾನು ಭಾವಿಸಿದ್ದೀನಿ ಶ್ರೀರಾಮನಿಗೆ. ಯಾಕೆ ಶ್ರೀರಾಮ ದೇವರಿಗೆ ಅಂತ ಹೇಳಿದರೆ, ಅವರಿಗೆ ಇದ್ದಿದ್ದೇ ಒಂದು ಸೈನ್ಯ, ಅದು ಆ ಸೈನ್ಯ ಯಾವುದು ಅದನ್ನು ಹಿಡ್ಕೊಂಡವರು ಸುಗ್ರೀವ ಇರ್ಬೋದು, ಆಂಜನೇಯ ಇರ್ಬೋದು, ಅದು ಕೂಡ ನಮ್ಮ ಕರ್ನಾಟಕದ ನಂಟು. ಅದರ ಜೊತೆಗೆ ಆಯ್ಕೆಯಾದ ಶಿಲ್ಪಿ ನಿಜವಾಗ್ಲೂ ಅವರು ಕೂಡ ಒಂದು ದೈವಾಂಶ ಸಂಭೂತರು ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಒಂದು 5 ವರ್ಷದ ಒಂದು ಬಾಲ ವಿಗ್ರಹವನ್ನು ಕೆತ್ತಬೇಕಾದ್ರೆ ನೀವು ಯಾವ ಶಿಲ್ಪಿಯಿಂದಲೂ ಅಸಾಧ್ಯವಾಗಿದ್ದ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಆ ಮೂರ್ತಿಯ ಕಳೆ ನೋಡಿದರೆ ನಿಜವಾಗ್ಲೂ ಅವರು ಶ್ರೀರಾಮನೇ ಅವರ ಮೈ ಮೇಲೆ ಅಂದರೆ ಆವಾಹನೆಯಾಗಿ ಅದನ್ನು ಕೆತ್ತಿಸ್ಲಿಕ್ಕೆ ಪ್ರೇರೇಪಣೆ ಮಾಡಿದ್ದಾನೆ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕಂದರೆ ಆ ಮುಖಚರ್ಯೆ ನೋಡಿದರೆ ನಿಜವಾಗ್ಲೂ 5 ವರ್ಷದ ಥರ ಕಾಣುತ್ತೆ, ಆದರೆ ಆ ವಿಗ್ರಹ ನೋಡಿದರೆ ದೈವಾಂಶ ಅದರೊಳಗೆ ಇದೆ ಅಂತೇಳಿ ಕಾಣಿಸುತ್ತೆ. ನಾನು ಒಂದ್ಸರಿ ಅವರನ್ನು ಬೇರೆ ವಿಗ್ರಹದ ವಿಚಾರವಾಗಿ ನಾನು ಒಂದ್ಸರಿ ಅವರ ಬ್ರದರನ್ನು ಭೇಟಿಯಾಗಿದ್ದೆ ಇತ್ತೀಚೆಗೆ. ನಿಜವಾಗ್ಲೂ ಅವರಿಗೆ ಅವರು ಕೂಡ ಒಂದು ದೈವಾಂಶ ಸಂಭೂತರೆ. ಇಡೀ ಕರ್ನಾಟಕಕ್ಕೆ ಶ್ರೀರಾಮನ ನಂಟು ತುಂಬ ಇದೆ. ಮತ್ತು ಶ್ರೀರಾಮ ದೇವರಿಗೆ ಅದು ಕರ್ನಾಟಕದ ಒಂದು ವಿಚಾರವಾಗಿ ಅವರಿಗೂ ಕೂಡ ತುಂಬ ಸಹಾಯ ಆಗಿದೆ. ಹಿಂದಿನ ರಾಮರಾಜ್ಯಕ್ಕೆ ಅವರಿಗೂ ತುಂಬ ಸಹಾಯ ಆಗಿದೆ ಕರ್ನಾಟಕದಿಂದ ಅಂಥೇಳಿ ನಾವು ಭಾವಿಸಿದ್ದೇವೆ.
ಸರ್, ಈಗ ರಾಮನ ಕಲ್ಲು ಕೃಷ್ಣಶಿಲೆ ಸಿಕ್ಕಿದಂಥ ಜಮೀನಿನ ಮಾಲೀಕನ ಹೆಸರು ಕೂಡ ರಾಮದಾಸ್ ಅನ್ನುವಂಥದ್ದು.
ಹಾಂ ಹಾಂ ಹಾಂ.
ಎಲ್ಲಿಯ ನಂಟು ಅಂತ ಸರ್ ಇದು?
ಗೊತ್ತಿಲ್ಲ. ಯಾಕೆ ಅಂತ ಹೇಳಿದರೆ, ಪ್ರತಿ ಒಂದು ವಿಚಾರವಾಗಿ ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿ ಒಂದಕ್ಕೂ ಒಂದೊಂದು ವಿಚಾರಗಳಿಗೂ ಒಂದೊಂದು ನಂಟಿದೆ. ಯಾಕೆ ಅಂತ ಹೇಳಿದರೆ, ನೀವು ಯಾವುದೇ ನಮ್ಮ ಧರ್ಮದ ವಿಚಾರದಲ್ಲಿ ನಾವು ಸನಾತನ ಧರ್ಮದಲ್ಲಿ ಹೇಗೆ ಹೇಳ್ತೇವೆ, ಈಗ ಋಷಿ ಮುನಿಗಳಿರ್ಬೋದು, ಅವರು ಮರುಜನ್ಮ ಪಡೆದಿರ್ಬೋದು, ಮತ್ತೆ ಮತ್ತೆ ಹುಟ್ಟಿ ಬಂದಿರ್ಬೋದು, ಅದಕ್ಕೆ ಪ್ರತಿಯೊಂದಕ್ಕೂ ಒಂದಕ್ಕೊಂದು ಲಿಂಕ್ ಬರುತ್ತೆ. ಆ ಲಿಂಕು ಕೂಡ ಇವತ್ತಿಗೆ ಅದನ್ನು ಕಂಡುಹಿಡಿಯುವಂಥ ಮೇಧಾವಿಗಳು ಅಥವಾ ಅಷ್ಟು ಜ್ಞಾನ ಇರುವಂಥ ಋಷಿಮುನಿಗಳು ಇವತ್ತಿಲ್ಲ ಅನ್ನೋದು ಬಿಟ್ಟರೆ, ಅದು ಖಂಡಿತ ಆ ವಿಚಾರಗಳಲ್ಲಿ ಕರ್ನಾಟಕದ ನಂಟಾಗಲಿ, ಅವರ ಆ ವ್ಯಕ್ತಿಯ ನಂಟಾಗಲಿ, ಖಂಡಿತ ಶ್ರೀರಾಮ ದೇವರಿಗೆ ಅದು ಖಂಡಿತ ನಂಟಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕಂತಂದರೆ ಅದಿಲ್ಲದಿದ್ದರೆ ಅಷ್ಟೊಂದು ಸಾಧ್ಯ ಆಗೋದಿಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ.
ಸರ್, ನಾಳೆ ರಾಮಲಲ್ಲಾ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತದೆ. ಮೈಸೂರಿನಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಆಯೋಜನೆ ಮಾಡಲಾಗಿದೆ?
ಮೈಸೂರಿನಲ್ಲಿ ನನಗೆ ಹೊರಗಡೆದಷ್ಟು ಮಾಹಿತಿ ಇಲ್ಲ ನನ್ನ ಹತ್ರ, ಯಾವ ಯಾವ ದೇವಸ್ಥಾನಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಇದು ಮಾಡ್ತಿದ್ದಾರೆ ಅಂಥೇಳಿ. ನಮ್ಮ ವಿಜಯನಗರ ಎರಡನೇ ಹಂತದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಹಾಗಣಪತಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಬೆಳಿಗ್ಗೆ 9 ಗಂಟೆಯಿಂದಲೇ ಕಾರ್ಯಕ್ರಮ ಶುರುವಾಗುತ್ತೆ. ಮಧ್ಯಾಹ್ನ 12:30 1 ಗಂಟೆ ಅಷ್ಟೊತ್ತಿಗೆ ಮಹಾಮಂಗಳಾರತಿ ಮತ್ತು ಪೂರ್ಣಾಹುತಿ, ಅಂದರೆ ರಾಮತಾರಕ ಹೋಮ ಆಯೋಜನೆ ಮಾಡಿದ್ದೇವೆ. ಹಾಗೆ ಸ್ಕ್ರೀನ್ ಕೂಡ ಆಯೋಜನೆ ಮಾಡ್ತಾ ಇದ್ದಾರೆ. ಲೈವ್ ಕಾರ್ಯಕ್ರಮ ನೋಡುವವರಿಗೆ ಅದೊಂದು ಒಳ್ಳೆಯ ಕಾರ್ಯಕ್ರಮ ಅಂಥೇಳಿ.
ಅಂದರೆ ನಮ್ಮ ರಾಷ್ಟ್ರೀಯ ಆರಕ್ಷಕ ಮಂಚ್ ವತಿಯಿಂದ ಸರ್?
ಇಲ್ಲ ಇಲ್ಲ, ಅದು ದೇವಸ್ಥಾನದ ಕಡೆಯಿಂದ. ಅಲ್ಲಿ ದೇವಸ್ಥಾನದ ಒಂದು ಟ್ರಸ್ಟ್ ಇದೆ, ಆ ಟ್ರಸ್ಟಿಂದ ಆ ಕಾರ್ಯಕ್ರಮ ಇದೆ. ಹಾಗೆ ನಮ್ಮ ಆಫೀಸ್ನಲ್ಲಿ ಒಂಟಿಕೊಪ್ಪಲ್ ನಮ್ಮ ಆಫೀಸ್ನಲ್ಲಿ ಬೆಳಿಗ್ಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಜನೆ ಕಾರ್ಯಕ್ರಮ ಇದೆ ನಾಳೆ ಬೆಳಿಗ್ಗೆ. ಅದು ಕೂಡ 12 ಗಂಟೆ ಅಷ್ಟೊತ್ತಿಗೆ ಕಾರ್ಯಕ್ರಮ ಇರುತ್ತೆ.
ಹಾಂ.
ಹಾಗೆ ಧನ್ಯವಾದಗಳು.